ಇಲ್ಲಿ ನೋಡಿ ನಗರಸಭೆ ಪೌರಾಯುಕ್ತರೇ, ಅಧಿಕಾರಿಗಳೇ, ನಿಮ್ಮ ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿಯಂತೆ ಒಬ್ಬ ಶ್ರಮಜೀವಿ ಪಡುತ್ತಿರುವ ಕಷ್ಟ. ಇವನು ಕೈಗಾಡಿಯನ್ನ ಎಳೆದು ಜೀವನವನ್ನ ಸಾಗಿಸುವನು. ಇವನು ಕೈಗಾಡಿಯನ್ನ ಎಳೆಯುವುದನ್ನ ಬಿಟ್ಟು ನೀವು ಮಾಡಬೇಕಾದ ಜನಪರ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಹಾಗಾದರೆ ಇವನಿಗೆ ಯಾರಿಂದ ಸಹಾಯವಾಗುತ್ತದೆ? ಒಂದು ದಿನದ ಊಟ ಉಪಚಾರವನ್ನ ಸಹ ಹಾಳು ಮಾಡಿಕೊಂಡು ನೀವು ಮಾಡಬೇಕಾದ ಕೆಲಸದಲ್ಲಿ ಇವನು ಕಾರ್ಯನಿರ್ವಹಿಸುತ್ತಿದ್ದಾನೆ. ಇವನಿಗೂ ನಿಮಗೂ ಇರುವ ವ್ಯತ್ಯಾಸ ತಿಳಿಯುತ್ತಿದೆಯಾ? ತಿಳಿಯುವುದಾದರೆ ನಿಮ್ಮ ಕರ್ತವ್ಯವನ್ನ ನೀವು ನಿಯತ್ತಿನಿಂದ ನಿಭಾಯಿಸಿ. ಹರಿಹರ ನಗರದಲ್ಲಿ ವಾಹನಗಳನ್ನು ನಡೆಸಬೇಕು ಎಂದರೆ ಸುಗಮ ಸಂಚಾರಕ್ಕೆ ರಸ್ತೆಗಳು ಸರಿಯಾಗಿರಬೇಕು. ಆದರೆ ಹರಿಹರ ನಗರದ ಸಾರ್ವಜನಿಕರ ಅದೃಷ್ಟವೋ ಅದೃಷ್ಟ, ಎಲ್ಲ ರಸ್ತೆಗಳು ಅದ್ಭುತವಾದ ತಗ್ಗು ಗುಂಡಿಗಳಿಂದ ಕೂಡಿವೆ. ವಾಹನ ಸವಾರರು ಸಹ ಮಂದ ಬುದ್ಧಿರಂತೆ ವಾಹನಗಳನ್ನು ಚಲಾಯಿಸುತ್ತಿರುತ್ತಾರೆ. ಯಾರ ಹಂಗು ನಮಗೇಕೆಂಬಂತೆ ನಡೆದುಕೊಳ್ಳುತ್ತಿದ್ದಾರೆ. ಹಾಗಾಗಿ ನಗರಸಭೆಯ ಅಧಿಕಾರಿಗಳಾಗಲಿ ಅಥವಾ ವಾರ್ಡ್ ಸದಸ್ಯರಾಗಲಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ವಾಹನ ಸವಾರರು ಯಾವಾಗ ಪಾಠ ಕಲಿಯುತ್ತಾರೋ ನಮಗಂತೂ ತಿಳಿಯದು. ತಾವೇ ಮತವನ್ನ ನೀಡಿ ಆಯ್ಕೆ ಮಾಡಿದ ನಗರಸಭೆಯ ಸದಸ್ಯರು ಏನು ಕಡಿದು ಗುಡ್ಡೆ ಹಾಕುತ್ತಿದ್ದಾರೆ ಎಂಬುದು ಯಾರಿಗೂ ತಿಳಿಯುತ್ತಿಲ್ಲ. ಹಾಗಿದ್ರೂ ಸಹ ಹರಿಹರ ನಗರದ ಸಮಸ್ತ ವಾಹನ ಸವಾರರು ಬುದ್ಧಿಯನ್ನ ಎಲ್ಲಿ ಇಟ್ಟಿದ್ದಾರೆ ಎಂಬುದು ಅರ್ಥವಾಗದ ಪ್ರಶ್ನೆಯಾಗಿದೆ.
ಕಣ್ಣಿದ್ದು ಕುರುಡನ್ ಕುರುಡರಂತೆ ವರ್ತಿಸುವ ಹರಿಹರ ನಗರದ ಸಾರ್ವಜನಿಕರಲ್ಲಿ ಇವನೊಬ್ಬ ಶ್ರಮಜೀವಿ. ಇವನ ಹೆಸರು ಮಾರುತಿ. ನೋಡಿ ಯಾವ ರೀತಿ ಸಾರ್ವಜನಿಕರ ಸೇವೆಯಲ್ಲಿ ನಿರತರಾಗಿದ್ದಾನೆ. ಇದಕ್ಕೆ ಇದನ್ನು ನೋಡಿ ಆದರೂ ನಗರಸಭೆಯ ಅಧಿಕಾರಿಗಳು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಇದಕ್ಕಿಂತ ಹೆಚ್ಚಿನ ಇನ್ನೇನು ಹೇಳೋಕ್ಕಾಗಲ್ಲ. ಇದು ನೋಡಿಬಿಟ್ಟು ಹರಿಹರ ನಗರಸಭೆಯ ಎ ಡಬ್ಲ್ಯೂ ಇ ಕಮಿಷನರ್ ಮತ್ತು ಅಧಿಕಾರಿಗಳು ಅರ್ಥ ಮಾಡ್ಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.